ಮಗಳಿಗೆ ವಿಪರೀತ ಕೋಪ, ಹದಿನಾರು ವರ್ಷ, ಓಕೆ, ಬೈಯೋದು ತಂದೆ ತಾಯಿಗಳಿಗೆ, ಸಾಯಕ್ಕೆ ಹೋಗ್ತೀನಿ ಅನ್ನೋದು, ಮಗನಿಗೆ ಆಕ್ಸಿಡೆಂಟ್ ಆಗಿದೆ, ಬೆಡ್ ರಿಡನ್ ಆಗಿದ್ದಾನೆ. ಈ ಎರಡು ಎರಡೂ ಪ್ರಕರಣಗಳಿಂದಾಗಿ ತಂದೆ ತಾಯಿ ಮೇಲೆ ಅದು ಮಾನಸಿಕವಾಗಿ ಅವರಿಗೆ ಪರಿಣಾಮ ಬೀರ್ತಾ ಇದೆ.
ಆಕ್ಸಿಡೆಂಟಾಗಿ ಏನಾಗುತ್ತೆ ಅಂದರೆ ಎರಡೂ ಕಾಲುಗಳು ಸಹ ಪ್ರಾಬ್ಲಮ್ ಆಗುತ್ತೆ. ಒಂದು ಕಾಲಲ್ಲಿ ಫುಲ್ಲು ಶಕ್ತಿನೇ ಇಲ್ಲ, ಇನ್ನೊಂದು ಕಾಲು ಬಂದು ಅದು ಬೇರೆ ಕಾಲನ, ಕೃತಕ ಕಾಲನ ಅದು ಅಳವಡಿಸಿದ್ದಾರೆ. ಕೆಟ್ಟ ಕೆಟ್ಟ ಮಾತು, ಅನ್ನಬಾರ್ದು ಮಾತೆಲ್ಲ ತಾಯಿಯನ್ನು ಬೈಯೋದು, ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಆಗಿದೆ ಜೋರಾಗಿ ಕಿರ್ಚ್ಕೊಂಡು ಆಚೆ ಬರೋದು, ಇರೋ ಬರೋ ಜನ ಎಲ್ಲ ಗುಂಪು ಕುಡ್ಕೊಂಡು ನೋಡೋಂಗೆ ಮಾಡೋದು, ತಂದೆ ತಾಯಿಗಳಿಗೆ ಅವಮಾನ ಮಾಡೋದು, ಈ ಒಂದು ಮೈ ಮೇಲೆ ಪ್ರಜ್ಞೆನೇ ಇಲ್ದಷ್ಟು ಪ್ರಾಬ್ಲಮ್ ಶುರುವಾಗುತ್ತೆ. ನಾವು ಕೊನೆಗೆ ಅವ್ರ ತಂದೆ ತಾಯಿಗೆ ನಾವು ರೇಖಿ ಮತ್ತು ಹಿಪ್ನೋಟೈಸರ್ ಎಲ್ಲನೂ ಹೇಳ್ಕೊಟ್ವಿ. ಯಾಕಂದರೆ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಬಂದು ಕೂತ್ಕೊಳ್ಳೋದು ನಮ್ಮ ದೇಹದ ಎಂಟು ಚಕ್ರಗಳಲ್ಲಿ ಮತ್ತು ನಮ್ಮ ದೇಹದ ಇಪ್ಪತ್ನಾಲ್ಕು ಶಕ್ತಿ ಕೇಂದ್ರಗಳಲ್ಲಿ. ಯಾವಾಗ ಇಪ್ಪತ್ನಾಲ್ಕು ಶಕ್ತಿ ಕೇಂದ್ರಗಳು ಚಕ್ರಗಳು ಆ್ಯಕ್ಟಿವ್ ಆಗುತ್ತೋ ಅಲ್ಲಿರುವಂತಹ ನೆಗೆಟಿವ್ಸ್ ಎಲ್ಲ ಆಚೆ ಹೋಗಲ್ಲ ಏನಾಗುತ್ತೆ, ಪಾಸಿಟಿವ್ ಬಂದು ಕೂತ್ಕೊಳ್ಳುತ್ತೆ.
ಪೂಜಾರಿ ಹೇಳ್ತಾರೆ ಇಲ್ಲಿ ಒಳ್ಳೇದಾಗುತ್ತೆ ಹೋಗಿ ಅಂತ ಅಂತಾರೆ ಅಂದ್ಕೊಳ್ಳಿ. ಒಳ್ಳೇದು ಮಾಡೋಕ್ಕೆ ನಿಮಗೆ ಕಾಸ್ಮಿಕ್ ಎನರ್ಜಿನೋ ಅಥವಾ ದೇವರ ಶಕ್ತಿ ಕೂಡ ಬಯಸುತ್ತೆ ಅಂತ ಅಂದ್ಕೊಳ್ಳಿ, ಬಟ್ ತೊಗೊಳಕ್ಕೆ ನಿಮ್ಮ ಹತ್ರ ಶಕ್ತಿ ಇರಬೇಕಲ್ಲ. ಅದನ್ನು ಹೇಗೆ ನೀವು ಸ್ಟ್ರಾಂಗ್ ಆಗಿ ಬೆಳೆಸ್ಕೊಳ್ತೀರಾ ಅನ್ನೋ ಆ ಜಾಗದಲ್ಲಿ ಬರುವಂಥದ್ದೇ ರೇಖಿ ಮತ್ತು hypnotism. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಭರಣಿ ರಾಜು ಅವರು, ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show. ನಮಸ್ತೆ.
ನಮಸ್ಕಾರ ಸರ್.
ನಾನು ಒಂದು ಸಮಸ್ಯೆನ ನೋಡ್ತಾ ಇದ್ದೆ. ಈಗ ಯೂಶ್ವಲಿ ಏನಾಗುತ್ತೆ, ಒಂದು ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ಇಬ್ಬರು ಮೂರು ಜನನೋ ಒಬ್ಬರು ಮಕ್ಕಳು ಇರ್ತಾರೆ. ಮತ್ತು ಏನೋ ಒಬ್ರಿಗೆ ಸಮಸ್ಯೆ ಆದಾಗ ಉಳಿದೆಲ್ಲ ಫ್ಯಾಮಿಲಿಯವರು ಅದನ್ನು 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 ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾರೆ, ಅದನ್ನೇ ಕೇರ್ ಮಾಡ್ತಾರೆ, ಓ ಈ ಸಮಸ್ಯೆ ಬಗೆಹರಿಲಿ ಅಂಥೇಳಿ.
ಖಂಡಿತ
ಇಬ್ಬರಿಗೆ ಸಮಸ್ಯೆ ಆಗಿದೆ ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ ಗಂಡ ಹೆಂಡತಿಗೆ. ಇನ್ನು ಗಂಡ ಹೆಂಡತಿಗೂ ಸಮಸ್ಯೆ ಆಗಿದೆ, ಮಕ್ಕಳಿಗೂ ಸಮಸ್ಯೆ ಆಗಿದೆ ಅಂತಂದರೆ ಯಾರನ್ನ ಯಾರು ನೋಡ್ಕೊಳ್ಬೇಕು ಅನ್ನೋದು ಪ್ರಶ್ನೆ ಬಂದ್ಬಿಡುತ್ತೆ.
ಅದು ತುಂಬ ಕಷ್ಟವಾದಂಥ ಸಮಸ್ಯೆ ಸರ್ ಅದು.
ತುಂಬ ಕಷ್ಟ ಸಮಸ್ಯೆ. ಅಂಥ ಟೈಮಲ್ಲಿ ಯೂಶ್ವಲಿ ಏನು ಮಾಡ್ತಾರೆ, ಈ ವಿಶೇಷವಾಗಿ ಹೆಣ್ಮಕ್ಳಿಗೆ ಕಷ್ಟ ಆದರೆ, ತನ್ನ ತಾಯಿಗೇನೋ ಕಷ್ಟ ಆದರೆ ಅವ್ರ ತಾಯಿ ಮನೆ ಕಡೆಯಿಂದ ಬರ್ತಾರೆ, ಆ ಥರದ್ದಾಗುತ್ತೆ. ಬಟ್ ಇಲ್ಲಿ ಇಡೀ ಮನೆ ಮನೆ ಮನೆಗೆ ಸಮಸ್ಯೆ ಆಗಿರೋದನ್ನು ಕಾಣಿಸ್ ನೋಡ್ತಾ ಇದ್ದೀವಿ. ಒಂದೇನೆಂದರೆ ಮಗಳಿಗೆ ವಿಪರೀತ ಕೋಪ, ಹದಿನಾರು ವರ್ಷ, ಓಕೆ, ಬೈಯೋದು ತಂದೆ ತಾಯಿಗಳಿಗೆ, ಸಾಯಕ್ಕೆ ಹೋಗ್ತೀನಿ ಅನ್ನೋದು, ಈ ಥರದ್ದು ಮಗಳಿಗೆ. ಮಗನಿಗೆ ಆಕ್ಸಿಡೆಂಟ್ ಆಗಿದೆ, ಬೆಡ್ ರಿಡನ್ ಆಗಿದ್ದಾನೆ. ಈ ಎರಡು ಎರಡೂ ಪ್ರಕರಣಗಳಿಂದಾಗಿ ತಂದೆ ತಾಯಿ ಮೇಲೆ ಅದು ಮಾನಸಿಕವಾಗಿ ಅವರಿಗೆ ಪರಿಣಾಮ ಬೀರ್ತಾ ಇದೆ. ಸೊ ಇದು ಬಹಳ ಗಹನವಾದ ಸಮಸ್ಯೆ ಅನಿಸುತ್ತೆ. ಏನು ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್ ಇದ್ರ ಬಗ್ಗೆ?
ಸರ್, ಇದು ಬಂದು ಮನೆ ಮನೆಗೆ ಆಗಿರುವಂತಹ ಸಮಸ್ಯೆನೂ ಆಗಿರುತ್ತೆ. ಈಗ ನೋಡಿ, ನಮ್ಮಲ್ಲಿ ಒಂದು ಕೇಸು, ಅದರಲ್ಲಿ ಏನು ಪ್ರಾಬ್ಲಮ್ ಅಂದರೆ, ಈ ಮಗನಿಗೆ ಫಸ್ಟು ಆಕ್ಸಿಡೆಂಟ್ ಆಗುತ್ತೆ. ಒಂದು ಮೂವತ್ತೆರಡು ಮೂವತ್ತ್ಮೂರು ವರ್ಷದ ಹುಡುಗ ಚೆನ್ನಾಗಿ ಕೆಲಸಕ್ಕೆ ಹೋಗಿ ಬರ್ತಾ ಇರುವಂಥ ಹುಡುಗ, ಪಂಚಾಯತಿಯಲ್ಲಿ ಅವ್ರ ಊರು ಪಂಚಾಯತಿಯಲ್ಲಿ ಕೆಲಸ ಸಿಕ್ಕಿರುತ್ತೆ ಆ ಹುಡುಗನಿಗೆ.
ಹ್ಞೂ
ಬೆಳಗ್ಗೆ ಹೋಗ್ತಾ ಇರ್ತಾನೆ, ಸಾಯಂಕಾಲ ಬರ್ತಾರೆ, ತುಂಬ ಸಂತೋಷವಾಗಿ ಇರ್ತಾರೆ. ಅಲ್ಲಿ ಮನೆ ಹತ್ರ ಒಂದು ಸೈಟಿಂದು ಪ್ರಾಬ್ಲಮ್ ಆಗುತ್ತೆ.
ಹ್ಞೂ
ಸೈಟಿಂದ ಒಂದು ಪ್ರಾಬ್ಲಮ್ ಆಗುತ್ತೆ. ಆ ಸೈಟಿಂದ ಪ್ರಾಬ್ಲಮ್ ಆದಾಗ ಏನಾಗುತ್ತೆ ಅಂದರೆ ಇವ್ರಿಗೂ ಅವ್ರಿಗೂ ಜಗಳಗಳೆಲ್ಲ ಸ್ಟಾರ್ಟ್ ಆಗೋಕ್ಕೆ ಶುರುವಾಗುತ್ತೆ.
ಹ್ಞೂ
ಯಾವಾಗ ಇವ್ರಿಗೂ ಅವ್ರಿಗೂ ಜಗಳ ಸ್ಟಾರ್ಟ್ ಆಗುತ್ತೋ ಇವ್ರ ಮೇಲೆ ಆ ಪರಿಣಾಮ ತುಂಬ ರೀತಿಯಾಗಿ ಆ ಒಂದು ಆಳವಾದ ಪರಿಣಾಮ ಬೀರೋಕ್ಕೆ, ಕೆಟ್ಟ ಪರಿಣಾಮ ಬೀರೋಕ್ಕೆ ಶುರುವಾಗುತ್ತೆ ಈ ಮನೆಯವ್ರಿಗೆ.
ಅಂದರೆ ಈ ಮನೆ ಇವ್ರ ಮನೆ ಹ್ಞೂ
ಫಸ್ಟು ಮಗನಿಗೆ ಆಕ್ಸಿಡೆಂಟ್ ಆಗುತ್ತೆ. ಮಗನಿಗೆ ಆಕ್ಸಿಡೆಂಟ್ ಆದಮೇಲೆ ಮಗಳು ಬಿ ಎಡ್ಡು ಮತ್ತು ಎಮ್ ಎಡ್ ಎರಡೂ ಮಾಡಿರ್ತಾಳೆ. ಒಳ್ಳೆ ಕೆಲಸ ಸಿಗೋ ಅಂತಹ ಸ್ಟೇಜಲ್ಲಿ, ಇನ್ನೇನು ಹುಡುಗಿಗೆ ಕೆಲಸ ಸಿಗಬೇಕು ಅನ್ನೋ ಸ್ಟೇಜಲ್ಲಿರುತ್ತೆ. ತುಂಬ ಸಂತೋಷವಾಗಿ ಇಬ್ಬರೇ ಮಕ್ಕಳು ಅವ್ರಿಗೆ, ತಂದೆ ತಾಯಿ ಎಲ್ಲ ಇರ್ತಾರೆ, ಚೆನ್ನಾಗಿರ್ತಾರೆ. ಯಾವಾಗ ಮಗನಿಗೆ ಆಕ್ಸಿಡೆಂಟ್ ಆಯಿತೋ ಆವಾಗ ಇವರು ಮಾನಸಿಕವಾಗಿ ತಂದೆ ತಾಯಿ ಅರ್ಧಕ್ಕೆ ಕುಗ್ಗೋಗ್ತಾರೆ.
ಹ್ಞೂ
ಆಕ್ಸಿಡೆಂಟಾಗಿ ಏನಾಗುತ್ತೆ ಅಂದರೆ ಎರಡೂ ಕಾಲುಗಳು ಸಹ ಪ್ರಾಬ್ಲಮ್ ಆಗುತ್ತೆ. ಒಂದು ಕಾಲಲ್ಲಿ ಫುಲ್ಲು ಶಕ್ತಿನೇ ಇಲ್ಲ, ಇನ್ನೊಂದು ಕಾಲು ಬಂದು ಅದು ಬೇರೆ ಕಾಲನ, ಕೃತಕ ಕಾಲನ ಅದು ಅಳವಡಿಸಿದ್ದಾರೆ. ಈ ಥರ ಇದ್ದಾಗ ಅವರು ಆ ಮಗು, ಆ ಮಗನ ನಾನು ಮದುವೆ ಇಲ್ಲ ಮಗನಿಗೆ, ಅದನ್ನು ನೋಡಿ ಅರ್ಧ ಪ್ರಾಬ್ಲಮ್ ಆದರೆ ಈ ಹುಡುಗಿಗೆ ಪ್ರಾಬ್ಲಮ್ ಶುರುವಾಗುತ್ತೆ. ಏನು ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಜೋರಾಗಿ ಕಿರ್ಚೋದು.
ಹ್ಞೂ
ಎಮ್ ಎಡ್ ಮಾಡ್ಕೊಂಡಿರೋ ಹುಡುಗಿ ಹೆಂಗಿರ್ತಾಳೆ, ಒಂದು ಟೀಚರ್ ಆಗಬೇಕು ಅಂತ ಒಂದಿರೋವಂಥ ಹುಡುಗಿ ಹೆಂಗಿರ್ತಾಳೆ, ತುಂಬ ಸಾಫ್ಟಾಗಿ ತುಂಬ ಒಂದು ನೆಮ್ಮದಿಯಾಗಿರುವಂತಹ ಹುಡುಗಿ. ಆ ಹುಡುಗಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಜೋರಾಗಿ ಕಿರ್ಚೋದು, ಅಪ್ಪ ಅಮ್ಮನ ಬೈಯೋದು, ತಾಯಿನ ಚಪ್ಪಲಿ ಅಂದರೆ ಚಪ್ಪಲಿನೇ ತಗೊಂಡು ಹೊಡೆಯೋದು, ಕೆಟ್ಟ ಕೆಟ್ಟ ಮಾತು ಅನ್ನಬಾರ್ದು ಮಾತೆಲ್ಲ ತಾಯಿಯನ್ನು ಬೈಯೋದು, ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಆಗದೆ ಜೋರಾಗಿ ಕಿರ್ಚ್ಕೊಂಡು ಆಚೆ ಬರೋದು, ಇರೋ ಬರೋ ಜನ ಎಲ್ಲ ಗುಂಪು ಕುಡ್ಕೊಂಡು ನೋಡೋಂಗೆ ಮಾಡೋದು, ತಂದೆ ತಾಯಿಗಳಿಗೆ ಅವಮಾನ ಮಾಡೋದು, ಈ ಒಂದು ಮೈ ಮೇಲೆ ಪ್ರಜ್ಞೆನೇ ಇಲ್ದಷ್ಟು ಪ್ರಾಬ್ಲಮ್ ಶುರುವಾಗುತ್ತೆ. ಅದು ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ ಹಾಕಿ ಬಂದಿರೋ ಅಂಥ ಕೆಲಸಕ್ಕೆ ಜಾಯಿನ್ ಆಗಿ ಅಂತ ಬಂದಿರೋ ಸಹ ಈ ಹುಡುಗಿ ಹೋಗೋದಿಲ್ಲ. ಅಂದರೆ ಕೆಲಸಕ್ಕೆಲ್ಲ ಮನೇಲಿ ಇರೋಕ್ಕೆ ಆಗದೆ ಇರೋಷ್ಟು ವಾತಾವರಣ ಸೃಷ್ಟಿಯಾಗೋಗಿರುತ್ತೆ. ಈ ಹುಡುಗಿನ ಏನು ಮಾಡಬೇಕಪ್ಪ ಮನೆಯಲ್ಲಿ ಇಟ್ಕೊಂಡು ಏನು ಮಾಡಬೇಕು ಅನ್ನೋಷ್ಟು ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಸ್ಟಾರ್ಟ್ ಆದಾಗ ಅವರು ತಂದೆಯವ್ರು ಏನು ಮಾಡ್ತಾರೆ, ನಮ್ಮ ಹತ್ರ ಬರ್ತಾರೆ.
ಓಕೆ ಹ್ಞೂ
ಫಸ್ಟು ಆ ಕಡೆ ಏನು ಬೇಕೆಲ್ಲ ನೋಡ್ತಾರೆ, ನಮ್ಮ ಹತ್ರ ಲಾಸ್ಟಲ್ಲೇ ಬರೋದು, ಫಸ್ಟಲ್ಲಿ ಯಾರೂ ಬರೋದಿಲ್ಲ. ಎಲ್ಲವನ್ನು ಆಗಿ ಸೈಕಿಯಾಟ್ರಿಸ್ಟ್ ಹತ್ರ ಆಗುತ್ತೆ. ಆ ಸೈಕಿಯಾಟ್ರಿಸ್ಟ್ ಟ್ಯಾಬ್ಲೆಟ್ ತೊಗೊಂಡಾಗ ಆ ಟ್ಯಾಬ್ಲೆಟ್ ತೊಗೊಂಡಾಗ ಆಗಿರುತ್ತೆ, ಮತ್ತು ಮಾರನೇ ದಿನ ಅದೇ ಪ್ರಾಬ್ಲಮ್. ಟ್ಯಾಬ್ಲೆಟ್ ಕೊಟ್ಟರೆ ಮಾತ್ರ ಸೈಲೆಂಟ್ ಆಗಿರ್ತಾರೆ, ಇಲ್ಲಾಂದರೆ ಮಾಮೂಲಿ ಪ್ರಾಬ್ಲಮ್. ಬಟ್ ಈ ಮದುವೆ ಆಗ್ಬೇಕಾದ್ರೆ ಹುಡುಗಿ ಎಷ್ಟು ದಿನ ಅಂತ ಟ್ಯಾಬ್ಲೆಟಲ್ಲೇ ಅದನ್ನು ಮೇಂಟೈನ್ ಮಾಡೋಕ್ಕಾಗುತ್ತೆ ಅನ್ನೋದು ಅವ್ರ ಭಯ.
ಹ್ಞೂ
ಆಗಲೇ ಏಜ್ ಬೇರೆ ಈಗ ಟ್ವೆಂಟಿ ಏಯ್ಟ್ ಟ್ವೆಂಟಿ ನೈನ್ ಆಗೋಗಿದೆ, ಏನು ಮಾಡೋದು? ಈ ಪ್ರಾಬ್ಲಮ್ ಸ್ಟಾರ್ಟ್ ಆಗಿ ಅವ್ರಿಗೆ ಏಳೆಂಟು ವರ್ಷ ಆಗಿದೆ, ಇವತ್ತು ನೆನ್ನೆ ಸ್ಟಾರ್ಟ್ ಆಗಿರೋದಲ್ಲ. ಆಗ ಅವ್ರೇನು ಮಾಡ್ತಾರೆ, ನಮ್ಮ ಸೆಂಟರ್ಗೆ ಬಂದರು. ನಮ್ಮ ಸೆಂಟರ್ಗೆ ಬಂದು ಆ ತಂದೆಯನ್ನು ನಾವು ಮಲಗಿಸಿ ನಾವು ನೋಡಿದಾಗ ಅಲ್ಲಿ ಯಾವ ರೀತಿಯಾಗಿರುವಂತಹ ಏನೇನು ಸಮಸ್ಯೆಗಳಾಗಿತ್ತು ಎಲ್ಲ ಈಗ ನಾನು ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸಿದ್ದೀನಿ. ಈಗ ಸಹ ನೀವು ಆ ವಿಡಿಯೋನ ನೀವು ಡಿಸ್ಪ್ಲೇ ಮಾಡ್ಬೋದು.
ಹೊಟ್ಟೆ ಕಿಚ್ಚ.
ಹೊಟ್ಟೆ ಕಿಚ್ಚು ಬರೀ ಆ ಹುಡುಗಿಗೆ ಒಬ್ಳಿಗೆ ಮಾಡಿದಾರ, ಇಡೀ ಮನೆ ಮಂದಿಗೆಲ್ಲ ಮಾಡಿದಾರ ನೋಡಿ.
ಮನೆಗೆ ಮನೆಗೆ ಏಳಿಗೆ ಆಗ್ಬಾರ್ದು, ಅಳಗಾಲ ಆಗ್ಬೇಕಂತ.
ಎಲ್ರಿಗೂ ಆಗಿದೆ.
ಮಗಳಿಗೇನು ಒಟ್ಟು ಜ್ಞಾನ ಬರ್ಲಾರ್ದಂಗೆ.
ಜ್ಞಾನ ಬರ ಬರಲಾರ್ದಂಗಿದೆ. ಗಂಡನ ಮೇಲೆ ಜ್ಞಾನ ಇಲ್ಲ, ನಾನು ಏನು ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ.
ಒಟ್ಟಾರೆ ತಾಯಿ ತಂದೆ ಮೇಲೂ ಜ್ಞಾನ
ಹ್ಞೂ ತಂದೆ ತಾಯಿನ ಕಂಡ್ರೂ ಆಗಲ್ಲ.
ಕೋ ಆಗಲ್ಲ, ಕೋಪ ಕೋಪ ಮಾಡ್ಕೊಳ್ಳೋದು.
ಹ್ಞೂ
ಮಕ್ಕಳಿಗೆ ಹೇಳಿದ್ರೈತತ್ತ ತಾನೇ ಮೆತ್ತಗ್ತಾನೆ.
ಹ್ಞೂ ಹ್ಞೂ ಈಗ ವಿಡಿಯೋದಲ್ಲಿ ನೋಡ್ದಲ್ವ ಸರ್ ನೀವು, ಈಗ ಅವರಲ್ಲಿ ಏನು ಹೇಳಿದ್ದಾರೆ, ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೂ ಒಂದು ವಿಡಿಯೋ ಇದೆ, ಬಟ್ ಎರಡು ವಿಡಿಯೋ ಅದು ಲೆಂತಿ ಆಗುತ್ತೆ ಅಂತ ನಾನು ಕೊಟ್ಟಿಲ್ಲ. ನೆಗೆಟಿವ್ ಎನರ್ಜಿಯನ್ನು ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋ ನೆಗೆಟಿವ್ ಎನರ್ಜಿ ಬೇರೆ ಇರುತ್ತೆ, ಬೇರೆ ಒಂದು ಸಬ್ಕಾನ್ಷಿಯಸ್ ಮೈಂಡನ್ನು ಈ ಕುಟುಂಬಕ್ಕೆ ಪ್ರಯೋಗವನ್ನು ಮಾಡ್ತಾರೆ. ಈ ಕುಟುಂಬಕ್ಕೆ ಪ್ರಯೋಗವನ್ನು ಮಾಡಿದಾಗ ಏನಾಗುತ್ತೆ ಅಂದರೆ ಅದು ಎಲ್ಲರೂ ಸಹ ದಿನದಿಂದ ದಿನಕ್ಕೆ ಆ ಮನೆಯನ್ನೇ ಅದು ನರ್ಕ ಮಾಡ್ತಾ ಬರ್ತಾ ಇರುತ್ತೆ.
ಹ್ಞೂ
ಇವ್ರ ಉದ್ದೇಶ ಏನು ಅಂತಂದರೆ, ಇವರು ಅವರು ರಿಲೇಷನ್ ಆಗಿರೋದ್ರಿಂದ ಇವ್ರ ಸೈಟಲ್ಲಿ ಅವರು ಒಂದು ಹತ್ತಡಿ ಬಂದ್ಬಿಟ್ಟಿದ್ದಾರೆ, ಹತ್ತಡಿ ಏನೋ ಹಸು ಏನೋ ಇದು ಮಾಡ್ಕೊಳ್ಳೋಕ್ಕೆ ಅಂತ ಅವ್ರು ಇದಾಕ್ಬಿಟ್ಟು ಆ ಹತ್ತಡಿಲಿ ಬಂದಿದ್ದಾರೆ ಅಂತೇಳ್ಬಿಟ್ಟು ಇವರು ಇವರೇನೋ ನಮ್ಮದೇ ಆ ಜಮೀನು, ಅವರು ನಮಗೆ ಮೋಸ ಮಾಡ್ತಾಯಿದ್ದಾರೆ, ಅದು ಪಂಚಾಯತಿಗೆ ಅದು ಹಾಕಿ ಅದೆಲ್ಲ ಅಳತೆ ಎಲ್ಲ ಮಾಡಿಸ್ಬೇಕು ಅನ್ನೋ ಕಾಮನ್ ಸೆನ್ಸು ಇಬ್ರಿಗೂ ಇಲ್ಲ. ನಮ್ಮದು ಅಂತ ಒಬ್ಬರು, ನಮ್ಮದು ಅಂತ ಒಬ್ಬರು ಮಾಡ್ಕೊಂಡು ಕೊನೆಗೆ ಏನು ಮಾಡಿ ಬರೀ ನಾಲ್ಕೇ ತಿಂಗಳಲ್ಲಿ ನಡೆದಿರೋ ಗಲಾಟೆಗಳು ನಡೆದಿನೂ ಅದು ಪಂಚಾಯತಿವರೆಗೂ ಕಂಪ್ಲೇಂಟ್ ಹೋಗೇ ಇಲ್ಲ. ಅಷ್ಟರ ಒಳಗಡೆ ಇವರು ಏನು ಬೇಕೋ ಅದನ್ನೆಲ್ಲ ಗಲಾಟೆ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಇವರು ಆ ಥರ ಬಿದ್ದು ಅವರು ಇರಲೇಬಾರ್ದು, ಈ ಊರನ್ನೇ ಖಾಲಿ ಮಾಡ್ಕೊಂಡು ಹೊರ್ಟೋಗ್ಬೇಕು, ಈ ಊರು ಮನೆ ಅಂತಾನೆ ಇರಬಾರ್ದು ಅನ್ನೋ ರೀತಿಲಿ ಇವ್ರು ಏನು ಮಾಡ್ತಾರೆ, ಕೆಟ್ಟ ಶಕ್ತಿಗಳನ್ನು ಈ ಕುಟುಂಬದ ಮೇಲೆ ಪ್ರಯೋಗವನ್ನು ಮಾಡ್ತಾರೆ.
ಓಕೆ,
ಇದ್ದಕ್ಕಿದ್ದಂಗೆ ಎಲ್ರಿಗೂ ಸಮಸ್ಯೆಗಳಾಗುತ್ತೆ, ಹಣಕಾಸಿನ ಸಮಸ್ಯೆ, ಒಂದು ರೂಪಾಯಿ ಯಾವ ಕಡೆಯಿಂದನೂ ಬರೋದಿಲ್ಲ, ಮಾಡ್ತಾ ಇರುವಂತಹ ಬಿಸ್ನೆಸ್ ಎಲ್ಲ ಲಾಕ್ ಆಗುತ್ತೆ. ಹಾರ್ಡ್ವೇರ್ ಶಾಪ್ ಇರುತ್ತೆ ಅವ್ರದ್ದು, ಅದು ಹಾರ್ಡ್ವೇರ್ ಶಾಪ್ ನಡೆಯೋದು ಫುಲ್ಲು ಬಿಸ್ನೆಸ್ಸು ಡಲ್ಲಾಗಿ ಅದು ನಿಂತೋಗುತ್ತೆ. ಎಲ್ಲ ಥರದಲ್ಲೂ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಉಂಟಾಗುತ್ತೆ. ಈ ಥರ ಎಲ್ಲರಿಗೂ ಸಮಸ್ಯೆ ಇದ್ದಾಗ ಏನಾಗುತ್ತೆ ಅಂದರೆ ಮನೆಯಲ್ಲಿ ಇಬ್ಬರು ರೇಖೆಯನ್ನು ಕಂಪಲ್ಸರಿ ಕಲೀಲೇಬೇಕಾಗುತ್ತೆ. ಆಗ ನಾವೇನು ಮಾಡಿದ್ವಿ, ಯಾರೂ ಇಲ್ಲ, ಮಗನೂ ಕಲಿಯೋ ಸ್ಟೇಜಲ್ಲಿಲ್ಲ, ಮಗಳು ಕಲಿಯೋ ಸ್ಟೇಜಲ್ಲಿಲ್ಲ. ಮಗ ಬಂದು ಇಲ್ಲಿಗೆ ಬರೋಕ್ಕೆ ಆಗಲ್ಲ, ಮಗ ಬಂದಿಲ್ಲ, ಮಗಳು ಬಂದು ಕರ್ಕೊಂಬಂದರು ಇಲ್ಲ, ಅವಳು ಅದನ್ನ ಕಿತ್ತು ಬಿಸಾಕೋದು ಇದನ್ನ ಕಿತ್ತು ಬಿಸಾಕೋದು ಹುಚ್ಚಿ ಥರ ಮಾತಾಡಿದ್ಬಿಟ್ರೆ ಮಗಳದ್ದು ಬೇರೆ ಏನೂ ಇಲ್ಲ. ಆ ಮಗಳು ನಾವೇನೋ ಮಾಡೋ ಸ್ಟೇಜಲ್ಲಿ ಇಲ್ಲವೇ ಇಲ್ಲ. ಆ ಮಗಳು ನಾನು ಹೇಳಿದ್ನಲ್ವಾ, ಒಂದು ಹಿಪ್ನೋಟೈಸ್ ಸೆಕೆಂಡ್ ಸ್ಟೇಜ್ ಆಗಲಿ ಫಸ್ಟ್ ಸ್ಟೇಜ್ ಆಗಲಿ ಮಾಡಬೇಕಂದ್ರೆ ಟ್ವೆಂಟಿ ಪರ್ಸೆಂಟು ಆ ಬಾಡಿ ಮೇಲೆ ಆ ಸಬ್ ಕಾನ್ಷಿಯಸ್ ಮಾಡಿ ಕೇರ್ ತಗೊಳ್ಳಂಗಿರಬೇಕು.
ಎಕ್ಸಾಕ್ಟ್ಲಿ.
ಇದು ಅಳತೆ ಮೀರಿ ಪ್ರಾಬ್ಲಮ್ ಇರೋದ್ರಿಂದ ನಾವು ಕೊನೆಗೆ ಅವ್ರ ತಂದೆ ತಾಯಿಗೆ ನಾವು ರೇಖಿ ಮತ್ತು ಹಿಪ್ನೋಟೈಸರ್ ಎಲ್ಲನೂ ಹೇಳ್ಕೊಟ್ವಿ. ಹೇಳ್ಕೊಟ್ಟಾಗ ಒಬ್ಬೊಬ್ರಿಗೂ ಮಾಡೋದು ತುಂಬ ಲೇಟ್ ಆಗುತ್ತೆ. ಆವಾಗ ನಾವೇನು ಮಾಡ್ತೀವಿ, ಕೆಲವು ಟೆಕ್ನಿಕ್ಸನ್ನು ಹೇಳ್ಕೊಡ್ತೀವಿ. ಇಬ್ಬರು ಮೂರು ಜನಕ್ಕೂ ಸೇರಿ ಯಾವ ರೀತಿ ಟೆಕ್ನಿಕ್ಕನ್ನು ಯೂಸ್ ಮಾಡಿದೆ ಒಂದೇ ಟೈಮಲ್ಲಿ ಇಬ್ಬರಿಗೆ ಯಾವ ರೀತಿ ಎನರ್ಜಿ ಕನೆಕ್ಟ್ ಮಾಡ್ಬೋದು, ಮತ್ತು ಇಡೀ ಮನೆಯನ್ನು ಯಾವ ರೀತಿ ಪಿರಮಿಡ್ ಲಿಂಗಲ್ಲಿ ಮನೆಯನ್ನು ನಾವೇನು ಮಾಡಬೇಕು, ಸೇಫ್ಟಿ ಮಾಡ್ಕೋಬೇಕು. ಯಾಕಂದರೆ ಮನೆಯಲ್ಲೂ ನೆಗೆಟಿವ್ಸ್ ಇದೆ, ಆ ಥರ ಮಾಡ್ಕೋಬೇಕು. ಮುಖ್ಯವಾಗಿ ಆ ಯಾರಿಗೆ ಪ್ರಾಬ್ಲಮ್ಸ್ ಇರುತ್ತೋ ಈ ನಾಲ್ಕು ಜನ ಚಕ್ರಗಳನ್ನು ಆ್ಯಕ್ಟಿವ್ ಮಾಡ್ಕೋಬೇಕು.
ಯಾಕಂದರೆ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಬಂದು ಕೂತ್ಕೊಳ್ಳೋದು ನಮ್ಮ ದೇಹದ ಎಂಟು ಚಕ್ರಗಳಲ್ಲಿ ಮತ್ತು ನಮ್ಮ ದೇಹದ ಇಪ್ಪತ್ನಾಲ್ಕು ಶಕ್ತಿ ಕೇಂದ್ರಗಳಲ್ಲಿ. ಯಾವಾಗ ಇಪ್ಪತ್ನಾಲ್ಕು ಶಕ್ತಿ ಕೇಂದ್ರಗಳು ಚಕ್ರಗಳು ಆ್ಯಕ್ಟಿವ್ ಆಗುತ್ತೋ ಅಲ್ಲಿರುವಂತಹ ನೆಗೆಟಿವ್ಸ್ ಎಲ್ಲ ಆಚೆ ಹೋಗಲ್ಲ ಏನಾಗುತ್ತೆ, ಪಾಸಿಟಿವ್ ಬಂದು ಕೂತ್ಕೊಳ್ಳುತ್ತೆ.
ಓಕೆ
ಯಾವಾಗ ಪಾಸಿಟಿವ್ ಬಂದು ಕೂತ್ಕೊಳ್ಳುತ್ತೋ ಈ ಒಂದು ಫ್ಯಾಮ್ಲಿ ತನಗೆ ತಾನೇ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ರಿಕವರ್ ಆಗೋಕ್ಕೆ ಶುರುವಾಗುತ್ತೆ. ಆದರೆ ಅದಷ್ಟು ಬೇಗ ಆಗೋದಿಲ್ಲ. ಯಾಕೆಂದರೆ ಮನೇಲಿ ಇಷ್ಟೂ ಜನಕ್ಕೂ ಪ್ರಾಬ್ಲಮ್ ಇರೋದ್ರಿಂದ ಇವ್ರಿಗೆ ನಾವು ಎನರ್ಜಿಯನ್ನು ಕೊಟ್ಟಾಗ ಅಲ್ಲಿ ರಿಲೀಸ್ ಆಗೋಂತಹ ಒಂದು ನೆಗೆಟಿವ್ ಅಂಶಗಳು ಇನ್ನೊಬ್ರಿಗೆ ಹೋಗ್ಬೋದು, ಇನ್ನೊಬ್ಬರಿಂದ ಇನ್ನೊಬ್ರು. ಅದಕ್ಕೆ ನಾವೇನು ಮಾಡಿರ್ತೀವಿ, ಆ ಥರ ಒಬ್ಬರಿಂದ ಒಬ್ರಿಗೆ ಆಗದೆ ಇರೋ ಥರ ಕೆಲವು ಟೆಕ್ನಿಕ್ಸನ್ನು ನಾವು ಹೇಳ್ಕೊಟ್ಟಿರ್ತೀವಿ. ಒಬ್ಬರಿಂದ ಇನ್ನೊಬ್ರಿಗೆ ಬರಬಾರ್ದು ಕೆಲವು ಟೆಕ್ನಿಕ್ಸನ್ನು ನಾವು ಮಾಡಿಕೊಟ್ಟಿರ್ತೀವಿ. ಆ ಟೆಕ್ನಿಕ್ಸನ್ನು ಯೂಸ್ ಮಾಡಿ ಮಾಡಿದಾಗ ಖಂಡಿತವಾಗ್ಲೂ ರಿಸಲ್ಟ್ ಬರುತ್ತೆ. ಈಗ ಆಲ್ಮೋಸ್ಟ್ ರಿಸಲ್ಟ್ ಬಂದಿದೆ ಅವ್ರಿಗೆ. ಇದು ಬಂದು ಹೆಚ್ಚು ಕಮ್ಮಿ ಒನ್ ಇಯರ್ ಆಗಿದೆ ನಮ್ಮ ಹತ್ರ ಬಂದು. ಇದು ಚೆನ್ನಾಗಿ ಆಲ್ಮೋಸ್ಟ್ ರಿಸಲ್ಟ್ ತುಂಬಾ ಚೆನ್ನಾಗಿ ಬರ್ತಾ ಇದೆ ಸರ್ ಇದು.
ಓಕೆ, ಇದು ಎಲ್ಲಿದು ಇದು ಪ್ರಾಬ್ಲಮ್? ಇದು ಬೆಂಗಳೂರು ಕಡೆನಾ?
ಇಲ್ಲ ಸರ್, ಇದು ಉತ್ತರ ಕರ್ನಾಟಕ, ಅಂದರೆ ಇದು ಉತ್ತರ ಕರ್ನಾಟಕ ಅಲ್ಲ, ಗುಲ್ಬರ್ಗ ಕಡೆ ಯಾವುದೋ ಒಂದು ಊರು ಬರುತ್ತೆ. ಆ ಊರ ಹೆಸರು ನಂಗೆ ಗೊತ್ತಿಲ್ಲ, ಗುಲ್ಬರ್ಗ ಕಡೆದು ಕೇಸ್.
ಸೊ ಹೀಗೆ ಈ ಒಂದು ಈ ಥರ ಸಮಸ್ಯೆ ಆದಾಗ ಆ ಫ್ಯಾಮಿಲಿ ಮೆಂಬರ್ಸ್ ಏನಿರ್ತಾರೆ ಅವ್ರ ಕೋಆಪ್ರೇಷನ್ ತುಂಬ ಮುಖ್ಯ ಆಗುತ್ತಲ್ವ? ಅಂದರೆ
ತುಂಬ ಮುಖ್ಯ. ಈಗ ನೋಡಿ, ಒಂಬತ್ತು ವರ್ಷದಿಂದ ಮಗಳು ಹಂಗಾಡುವಾಗ ಮಗನ್ಗೆ ಹಂಗಾದಾಗ ಈಗ ದೇವರು ಪೂಜೆ ಅಂತ ಅಂದ್ಕೊಂಡಿದ್ರು, ಇಲ್ಲ ಅಂತಿಲ್ಲ, ಅದು ಕೆಟ್ಟದ್ದು ಅಂತ ನಾವು ಹೇಳೋಕ್ಕಾಗಲ್ಲ. ಬಟ್ ಆ ದೇವರು ದಿಂಡ್ರು ಪೂಜೆ ಅಂತ ಮಾಡಿದಾಗ ಆ ಎನರ್ಜಿ ಬಂದು ನಮಗೆ ಕನೆಕ್ಟ್ ಆಗಬೇಕಂದ್ರೆ ನಮ್ಮ ಸಹಸ್ರಾರ ಚಕ್ರ ಓಪನಲ್ಲಿ ಇರಬೇಕಲ್ವಾ. ಸಹಸ್ರಾರ ಚಕ್ರ ಬ್ಲಾಕ್ ಆದಾಗ ಎಷ್ಟೇ ದೇವ್ರಿಗೆ ಹೋದ್ರು ಏನೇ ಪೂಜೆ ಮಾಡಿದ್ರು ಆ ಕಾಸ್ಮಿಕ್ ಎನರ್ಜಿ, ಆ ದೈವಿ ಶಕ್ತಿ ನಮ್ಮ ಒಳಗಡೆ ಹೋಗೋದಿಲ್ಲ.
ಎಸ್ ಹ್ಞೂ ಹ್ಞೂ
ಆದ್ದರಿಂದ ನಾವು ಮೈನು ಆ ಚಕ್ರವನ್ನು, ಒಂದು ಬ್ಲಾಕ್ ಆಗಿರುವಂತಹ ಚಕ್ರಗಳನ್ನು ಓಪನ್ ಮಾಡೋ ಶಕ್ತಿ ಇರೋದು ರೇಖಿ ಶಕ್ತಿಗೆ
ಹ್ಞೂ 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 ಸೊ ಬೇಸಿಕಲಿ ಇದ್ರ ಅರ್ಥ ಏನು ಅಂತಂದರೆ, ಈಗ ನಿಮಗೆ ಒಂದು ಟ್ಯಾಬ್ಲೆಟ್ ಕೊಡ್ತಾರೆ ಡಾಕ್ಟರು, ಆ ಟ್ಯಾಬ್ಲೆಟ್ನ ಅರಗಿಸ್ಕೊಂಡು ನಿಮ್ಮ ದೇಹಕ್ಕೆ ಚೈತನ್ಯ ಕೊಡುವಂಥ ಶಕ್ತಿ ನಿಮ್ಮ ದೇಹಕ್ಕಿರಬೇಕು. ಈಗ ರೇಖಿ ಅಥವಾ ಕಾಸ್ಮಿಕ್ ಎನರ್ಜಿ ಅಥವಾ ದೇವ್ರ ಹತ್ರ ಹೋದರೂ ಕೂಡ ಪೂಜಾರಿ ಹೇಳ್ತಾರೆ ಇಲ್ಲಿ ಒಳ್ಳೇದಾಗುತ್ತೆ ಹೋಗಿ ಅಂತ ಅಂತಾರೆ ಅಂದ್ಕೊಳ್ಳಿ. ಒಳ್ಳೇದು ಮಾಡೋಕ್ಕೆ ನಿಮಗೆ ಕಾಸ್ಮಿಕ್ ಎನರ್ಜಿನೋ ಅಥವಾ ಆ ದೇವರ ಶಕ್ತಿ ಕೂಡ ಬಯಸುತ್ತೆ ಅಂತ ಅಂದ್ಕೊಳ್ಳಿ, ಬಟ್ ತೊಗೊಳಕ್ಕೆ ನಿಮ್ಮ ಹತ್ರ ಶಕ್ತಿ ಇರಬೇಕಲ್ಲ, ಅದನ್ನು ಹೇಗೆ ನೀವು ಸ್ಟ್ರಾಂಗ್ ಆಗಿ ಬೆಳೆಸ್ಕೊಳ್ತೀರಾ ಅನ್ನೋ ಆ ಜಾಗದಲ್ಲಿ ಬರುವಂಥದ್ದೇ ರೇಖಿ ಮತ್ತು hypnotism.
ಬೇಕು.
ಸೊ ಈ ಥರ ಸಮಸ್ಯೆ ಏನಾದರೂ ಇದ್ದರೆ ದಯವಿಟ್ಟು ಡಾಕ್ಟರ್ ಭರಣಿ ರಾಜು ಅವ್ರನ್ನ ಸಂಪರ್ಕಿಸಿ ಅಂತ ಹೇಳ್ತಾ ನಾನು ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮೇಡಮ್, ತುಂಬ ತುಂಬ thanks ನಿಮಗೆ ನಮ್ಮ ಜೊತೆ ಇಷ್ಟೊತ್ತು ಈ ವಿಚಾರನ ಶೇರ್ ಮಾಡಿದ್ರಿ.
ನಮಸ್ಕಾರ ಸರ್.
ಇದು ಉತ್ತರ ಕರ್ನಾಟಕದ ಒಂದು ಕುಟುಂಬದ ಕಥೆ ಮತ್ತು ಇದು ಈ ಥರ ಕಥೆಗಳು ತುಂಬ ಏನು ಹೇಳಿ ಐಸೋಲೇಟೆಡ್ ಅಲ್ಲ, ಅಂದರೆ ಸುಮಾರು ಈ ಥರ ಕಥೆಗಳು ನಮಗೆ ಹಳ್ಳಿ ಊರುಗಳಲ್ಲಿ ಹೋದರೆ, ಹೋಬಳಿ ಕಡೆ ಹೋದರೆ, ಬೆಂಗಳೂರಲ್ಲೂ ಕೂಡ ನಿಮಗೆ ಸಾಕಷ್ಟು ಕಥೆಗಳು ಸಿಗ್ತವೆ. ಅಂದರೆ ಈ ಥರ ಸಂಕಷ್ಟಗಳು ಸಿಗ್ತವೆ. ಯಾರಿಗೆ ಅವಶ್ಯಕತೆ ಇದೆಯೋ ಅವರು ದಯವಿಟ್ಟು ಡಾಕ್ಟರ್ ಭರಣಿಯನ್ನು ಸಂಪರ್ಕಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.